ಬಸವಣ್ಣನವರು ಅಥವಾ ಬಸವೇಶ್ವರರು ಕರ್ನಾಟಕದ ಇತಿಹಾಸದಲ್ಲಿ ಮತ್ತು ಭಾರತದ ಧಾರ್ಮಿಕ ಚಿಂತನೆಗಳಲ್ಲಿ ಅತಿ ಮಹತ್ವದ ವ್ಯಕ್ತಿ. ಅವರು ಕೇವಲ ಧಾರ್ಮಿಕ ನಾಯಕರಾಗಿಯೇ ಅಲ್ಲ, ಸಾಮಾಜಿಕ ಸುಧಾರಕರಾಗಿಯೂ ಮಾನವತೆಯ ಪ್ರತೀಕವಾಗಿಯೂ ಇತಿಹಾಸದಲ್ಲಿ ಅಚ್ಚಳಿಯದ ಗುರುತು ಬರೆದಿದ್ದಾರೆ. ಬಸವಣ್ಣನವರ ಜನ್ಮವು ಕ್ರಿ ಶ ಒಂದು ಸಾವಿರ ಒಂದು ನೂರು ಮೂವತ್ತೊಂದರ ಸುಮಾರಿಗೆ ಬಾಗಲಕೋಟೆ ಜಿಲ್ಲೆಯ ಇಂಗ್ಲೂರಿನಲ್ಲಿ ಅಗ್ರಹಾರ ಬ್ರಾಹ್ಮಣ ಕುಟುಂಬದಲ್ಲಿ ಸಂಭವಿಸಿತು. ಅವರ ತಂದೆಯವರು ಮದಿರಾಜ ಮತ್ತು ತಾಯಿಯವರು ಮದಲಂಬಿಕಾ. ಬಾಲ್ಯದಿಂದಲೇ ಬಸವಣ್ಣನವರು ಧಾರ್ಮಿಕ ಚಿಂತನೆಗಳಲ್ಲಿ ಆಸಕ್ತರಾಗಿದ್ದರು. ಅವರು ವಯಸ್ಸಾದ ನಂತರ ತವರು ಊರನ್ನು ಬಿಟ್ಟು ಕುಡಲಸಂಗಮಕ್ಕೆ ತೆರಳಿ ತಮ್ಮ ಮಾಮನಾದ ಈಶಾನ್ಯ ಶಿವಾಚಾರ್ಯರ ಆಶ್ರಮದಲ್ಲಿ ವಾಸಿಸಿದರು. ಅಲ್ಲಿ ಅವರು ವೇದ, ಶಾಸ್ತ್ರ ಮತ್ತು ತತ್ವಶಾಸ್ತ್ರಗಳನ್ನು ಅಧ್ಯಯನ ಮಾಡಿದರು. ಆದರೆ ಅವರು ಬೋಧಿಸಲ್ಪಟ್ಟ ಅಂಧಶ್ರದ್ಧೆ, ಜಾತಿ ಭೇದ ಮತ್ತು ಪೂಜಾ ವಿಧಾನಗಳಿಂದ ಅಸಮಾಧಾನಗೊಂಡರು. ಅವರಿಗೆ ದೇವರು ಕಲ್ಲಿನಲ್ಲಿ ಅಥವಾ ಮೂರ್ತಿಯಲ್ಲಿ ಅಲ್ಲ, ಹೃದಯದಲ್ಲಿ ಇದ್ದಾನೆ ಎಂಬ ನಂಬಿಕೆ ಮೂಡಿತು. ಈ ನಂಬಿಕೆಯೇ ಅವರ ತತ್ವದ ಮೂಲ. ಬಸವಣ್ಣನವರ ಜೀವನದ ತಿರುವು ಅವರು ಬಾಗಲಕೋಟೆಯ ಕುಡಲಸಂಗಮದಿಂದ ಕಲ್ಯಾಣಕ್ಕೆ ತೆರಳಿದಾಗ ಆರಂಭವಾಯಿತು. ಅಲ್ಲಿ ಅವರು ಬಿಜಾಪುರದ ರಾಜ ಬಿಜಳನ ಅರಮನೆಯಲ್ಲಿ ಪ್ರಧಾನಿಯಾಗಿ ಕೆಲಸ ಮಾಡಿದರು. ಆದರೆ ಅವರು ಅಧಿಕಾರವನ್ನು ತಮ್ಮ ವೈಯಕ್ತಿಕ ಪ್ರಯೋಜನಕ್ಕೆ ಬಳಸದೆ ಸಮಾಜದ ಕಲ್ಯಾಣಕ್ಕಾಗಿ ಬಳಸಿದರು. ಅವರು ಜಾತಿ, ಮತ, ಲಿಂಗ, ಧನಸಂಪತ್ತಿನ ಆಧಾರದ ಮೇಲೆ ಮಾನವರಲ್ಲಿ ಇರುವ ಅಸಮಾನತೆಯನ್ನು ತೊಡೆದುಹಾಕಲು ಪ್ರಯತ್ನಿಸಿದರು. ಬಸವಣ್ಣನವರು ಶಿವಭಕ್ತಿ ಎಂದರೆ ಕೇವಲ ದೇವರ ಪೂಜೆ ಅಲ್ಲ, ಅದು ಕೆಲಸದ ಮೂಲಕ, ನೈತಿಕ ಬದುಕಿನ ಮೂಲಕ ದೇವರ ಸೇವೆ ಎಂದು ಹೇಳಿದ್ದಾರೆ. ಅವರು ವಚನ ಸಾಹಿತ್ಯದ ಮೂಲಕ ತಮ್ಮ ತತ್ವವನ್ನು ಜನರಿಗೆ ತಿಳಿಸಿದರು. ಅವರ ವಚನಗಳು ಸರಳ ಕನ್ನಡದಲ್ಲಿ ಸಾಮಾನ್ಯ ಜನರ ಮನಸ್ಸಿಗೆ ತಾಕುವ ರೀತಿಯಲ್ಲಿ ರಚಿಸಲ್ಪಟ್ಟಿವೆ. ಉದಾಹರಣೆಗೆ ಅವರು ಹೇಳಿದ್ದಾರೆ, ಕಾಯಕವೇ ಕೈಲಾಸ ಎಂದರೆ ಪ್ರಾಮಾಣಿಕ ಕೆಲಸವೇ ದೇವರ ಸೇವೆ. ಈ ಮಾತು ಇಂದಿಗೂ ಪ್ರತಿ ಮನೆಯಲ್ಲಿ ಪ್ರತಿಧ್ವನಿಸುತ್ತದೆ. ಅವರ ಮತ್ತೊಂದು ಪ್ರಸಿದ್ಧ ವಚನ, ಉಳ್ಳವರಿಗೆಲ್ಲಂ ಉಳ್ಳವ ದೇವರು, ದೇವರು ಎಲ್ಲರಿಗೂ ಇದ್ದಾನೆ, ಯಾರನ್ನೂ ಬೇರ್ಪಡಿಸಬಾರದು ಎಂಬ ಅರ್ಥ ಹೊಂದಿದೆ. ಬಸವಣ್ಣನವರು ಕಲ್ಯಾಣದಲ್ಲಿ ಅನುಭವ ಮಂಟಪ ಎನ್ನುವ ಒಂದು ಸರ್ವಸಾಮಾನ್ಯ ವೇದಿಕೆಯನ್ನು ಸ್ಥಾಪಿಸಿದರು. ಇಲ್ಲಿ ಸಮಾಜದ ಎಲ್ಲ ವರ್ಗದವರು, ಬೇರೆ ಬೇರೆ ಧರ್ಮದವರು, ಮಹಿಳೆಯರು, ದಲಿತರು, ಬಡವರು ಎಲ್ಲರೂ ಸೇರಿ ಸಮಾನವಾಗಿ ದೇವರ ಕುರಿತ ಚರ್ಚೆ ನಡೆಸುತ್ತಿದ್ದರು. ಈ ಅನುಭವ ಮಂಟಪವನ್ನು ಇಂದಿನ ಲೋಕತಂತ್ರದ ಮೊದಲ ಮಾದರಿಯೆಂದು ಹೇಳಬಹುದು. ಅಲ್ಲಿ ಸುಮಾರು ಏಳ್ನೂರಕ್ಕೂ ಹೆಚ್ಚು ಶರಣರು ಭಾಗವಹಿಸುತ್ತಿದ್ದರು. ಅಕ್ಕ ಮಹಾದೇವಿ, ಚನ್ನಬಸವಣ್ಣ, ಅಲ್ಲಮಪ್ರಭು, ದೇವಯ್ಯ, ಸೋಮಯ್ಯ ಮುಂತಾದ ಶರಣರು ಇಲ್ಲಿ ತಮ್ಮ ವಚನಗಳ ಮೂಲಕ ಜೀವನದ ಸತ್ಯವನ್ನು ವಿವರಿಸುತ್ತಿದ್ದರು. ಬಸವಣ್ಣನವರು ಸಮಾಜದಲ್ಲಿ ಅಸ್ತಿತ್ವದಲ್ಲಿದ್ದ ಶ್ರೇಣಿಭೇದ, ದಾಸ್ಯ, ಅಸ್ಪೃಶ್ಯತೆ, ಮಹಿಳೆಯರ ಮೇಲಿನ ಅಸಮಾನತೆ ಇವೆಲ್ಲವನ್ನು ತೊಡೆದುಹಾಕಲು ಶ್ರಮಿಸಿದರು. ಅವರು ಲಿಂಗಾಯತ ಧರ್ಮದ ಸ್ಥಾಪಕರಾದರು. ಈ ಧರ್ಮವು ಶೂನ್ಯವಾದ, ಸಮಾನತೆ, ಸತ್ಯ, ಅಹಿಂಸೆ ಮತ್ತು ನೈತಿಕ ಜೀವನದ ತತ್ವವನ್ನು ಸಾರುತ್ತದೆ. ಬಸವಣ್ಣನವರು ಹೇಳಿದರು, ಮನುಷ್ಯನ ಮೌಲ್ಯವು ಅವನ ಜನ್ಮದಿಂದ ಅಲ್ಲ, ಅವನ ಕಾಯಕದಿಂದ ನಿರ್ಧಾರವಾಗುತ್ತದೆ. ಈ ವಾಕ್ಯವು ಇಂದಿಗೂ ಅತ್ಯಂತ ಪ್ರಸ್ತುತವಾಗಿದೆ. ಅವರು ಸಾಮಾಜಿಕ ಬದಲಾವಣೆಯ ಬೃಹತ್ ಚಳುವಳಿಗೆ ಪ್ರೇರಣೆ ನೀಡಿದರು.
ಅವರ ಕಾಲದಲ್ಲಿ ಒಂದು ಶೂದ್ರ ಯುವಕ ಮದಾರ ಚೆನ್ನಯ್ಯ ಮತ್ತು ಬ್ರಾಹ್ಮಣ ಯುವತಿ ಹರಳಯ್ಯ ಅವರ ಮಗಳ ವಿವಾಹ ನಡೆಯಿತು. ಈ ಅಂತರ್ಜಾತಿ ವಿವಾಹವನ್ನು ಬಸವಣ್ಣನವರು ಆಶೀರ್ವದಿಸಿದರು. ಆದರೆ ಈ ಘಟನೆ ರಾಜ ಬಿಜ್ಜಳನ ಅರಮನೆಗೆ ಅಸಹ್ಯವಾಯಿತು ಮತ್ತು ಅದರಿಂದ ಶರಣರ ಮೇಲಿನ ಹಿಂಸಾಚಾರ ಶುರುವಾಯಿತು. ಅನೇಕ ಶರಣರನ್ನು ಕೊಲ್ಲಲಾಯಿತು ಮತ್ತು ಈ ಘಟನೆಯು ಬಸವಣ್ಣನವರ ಹೃದಯವನ್ನು ಮುರಿದಿತು. ಅವರು ಆ ದುಃಖದಿಂದ ಕಲ್ಯಾಣವನ್ನು ತೊರೆದು ಮತ್ತೆ ಕುಡಲಸಂಗಮಕ್ಕೆ ಮರಳಿದರು. ಅಲ್ಲಿ ಅವರು ಅಂತಿಮ ದಿನಗಳನ್ನು ಧ್ಯಾನದಲ್ಲಿ ಕಳೆದರು ಮತ್ತು ಅಲ್ಲಿ ಸಮಾಧಿ ಹೊಂದಿದರು. ಕುಡಲಸಂಗಮವು ಕರ್ನಾಟಕದ ಬಾಗಲಕೋಟೆ ಜಿಲ್ಲೆಯ ಹುನಗುಂದ ತಾಲ್ಲೂಕಿನಲ್ಲಿ ನದಿಗಳ ಸಂಗಮ ಸ್ಥಳವಾಗಿ ಪ್ರಸಿದ್ಧವಾಗಿದೆ. ಇದು ಧಾರ್ಮಿಕ, ಸಾಂಸ್ಕೃತಿಕ ಮತ್ತು ಐತಿಹಾಸಿಕವಾಗಿ ಅಪಾರ ಮಹತ್ವ ಪಡೆದ ತಾಣವಾಗಿದೆ. ಬಸವಣ್ಣನವರ ಕಾಲದಿಂದಲೂ ಈ ಸ್ಥಳವು ವೀರಶೈವ ಧರ್ಮದ ಆಧ್ಯಾತ್ಮಿಕ ಕೇಂದ್ರವಾಗಿದೆ. ಇಲ್ಲಿ ಕೃಷ್ಣ, ಮಲಪ್ರಭಾ ಮತ್ತು ಘಟಪ್ರಭಾ ನದಿಗಳು ಒಂದಾಗಿ ಸೇರುತ್ತವೆ ಎಂಬ ಕಾರಣಕ್ಕೆ ಕುಡಲಸಂಗಮವೆಂಬ ಹೆಸರು ಪಡೆದಿದೆ. ಈ ಮೂರು ನದಿಗಳ ಸಂಗಮವು ದೇವತೆಗಳ ಆಶೀರ್ವಾದದ ಸಂಕೇತ ಎಂದು ಭಕ್ತರು ನಂಬುತ್ತಾರೆ. ಇದು ಕೇವಲ ನದಿಗಳ ಸಂಗಮವಲ್ಲ, ಅದು ಮನಸ್ಸಿನ, ಭಕ್ತಿಯ ಮತ್ತು ಜೀವನದ ಸಂಗಮವೂ ಹೌದು. ಕುಡಲ ಸಂಗಮದಲ್ಲಿ ಇರುವ ದೇವಾಲಯವು ಹಳೆಯ ಚಾಲುಕ್ಯ ಶೈಲಿಯಲ್ಲಿ ನಿರ್ಮಿಸಲ್ಪಟ್ಟಿದೆ. ದೇವಾಲಯದ ಗೋಪುರದ ಮೇಲೆ ಸುಂದರವಾದ ಶಿಲ್ಪಗಳು ಮತ್ತು ಕಲಾತ್ಮಕ ನೋಟಗಳು ಕಾಣುತ್ತವೆ. ದೇವಾಲಯದ ಒಳಗೆ ಬಸವೇಶ್ವರರ ಲಿಂಗ ಸ್ಥಾಪನೆ ಇದೆ ಮತ್ತು ಅದರ ಪಕ್ಕದಲ್ಲೇ ಅಕ್ಕ ಮಹಾದೇವಿ, ಚನ್ನಬಸವಣ್ಣ ಮತ್ತು ಇತರ ಶರಣರ ಪಾದುಕೆಗಳು ಇವೆ. ಈ ಸ್ಥಳಕ್ಕೆ ಬಂದವರು ದೇವಾಲಯದ ಸುತ್ತಲೂ ತಿರುಗಿ ನದಿಯ ತಟದಲ್ಲಿ ಕುಳಿತು ಧ್ಯಾನಮಗ್ನರಾಗುತ್ತಾರೆ. ಬಸವಣ್ಣನವರ ತತ್ವಶಾಸ್ತ್ರವು ಕೇವಲ ಆ ಕಾಲದಲ್ಲೇ ಅಲ್ಲ, ಇಂದಿನ ಕಾಲದಲ್ಲಿಯೂ ಅತೀ ಪ್ರಸ್ತುತವಾಗಿದೆ. ಅವರ ವಚನಗಳು ನಮಗೆ ಮಾನವೀಯತೆ, ಶ್ರಮದ ಗೌರವ, ಸಮಾನತೆ ಮತ್ತು ಪ್ರಾಮಾಣಿಕತೆಯ ಮಹತ್ವವನ್ನು ಕಲಿಸುತ್ತವೆ. ಅವರು ಲಿಂಗವಿಲ್ಲದೆ ದೇವರಿಲ್ಲ ಎಂದು ಹೇಳಿದರು. ಅಂದರೆ ದೇವರು ನಮ್ಮೊಳಗೆ ಇದ್ದಾನೆ ಎಂಬ ಅರ್ಥ. ಈ ನಂಬಿಕೆಯು ಜನರಿಗೆ ಆಧ್ಯಾತ್ಮಿಕ ಸ್ವಾತಂತ್ರ್ಯ ನೀಡಿತು. ಬಸವಣ್ಣನವರ ಕೊಡುಗೆ ಕೇವಲ ಧಾರ್ಮಿಕ ಕ್ಷೇತ್ರಕ್ಕೆ ಮಾತ್ರ ಸೀಮಿತವಾಗಿಲ್ಲ. ಅವರು ಶಿಕ್ಷಣ, ಕಲೆ, ಸಾಹಿತ್ಯ ಮತ್ತು ಸಾಮಾಜಿಕ ವ್ಯವಸ್ಥೆಯಲ್ಲಿಯೂ ಹೊಸ ಚಿಂತನೆ ತರಿದರು. ಅವರ ತತ್ವವು ಜನಸಾಮಾನ್ಯರ ಜೀವನದಲ್ಲಿ ಚೈತನ್ಯ ಮೂಡಿಸಿತು. ಬಸವಣ್ಣನವರ ವಚನಗಳು ಇಂದಿಗೂ ಪಾಠಪುಸ್ತಕಗಳಲ್ಲಿ, ಹಾಡುಗಳಲ್ಲಿ, ಧ್ಯಾನಗಳಲ್ಲಿ ಮತ್ತು ಜನರ ಜೀವನದಲ್ಲಿ ಜೀವಂತವಾಗಿವೆ. ಕುಡಲ ಸಂಗಮವು ಬಸವಣ್ಣನವರ ಅಂತಿಮ ತಾಣವಾಗಿದ್ದು, ಅಲ್ಲಿ ಅವರ ಸಮಾಧಿಯು ಪ್ರತಿದಿನ ಸಾವಿರಾರು ಭಕ್ತರನ್ನು ಆಕರ್ಷಿಸುತ್ತದೆ. ಸಮಾಧಿಯ ಹತ್ತಿರ ನದಿಯ ಸಂಗಮವು ನಡೆಯುತ್ತದೆ. ಅದು ಅವರ ಜೀವನದ ತತ್ವದಂತೆ ಬೇರೆ ಬೇರೆ ನದಿಗಳು ಒಂದಾಗಿ ದೇವರೊಳಗೆ ಲೀನವಾಗುವಂತೆ. ಭಕ್ತರು ಈ ಸ್ಥಳಕ್ಕೆ ಬಂದು ಮನಸ್ಸಿನಲ್ಲಿ ಶಾಂತಿ ಮತ್ತು ಪ್ರೇರಣೆಯನ್ನು ಪಡೆಯುತ್ತಾರೆ. ಪ್ರತಿ ವರ್ಷ ಬಸವ ಜಯಂತಿಯಂದು ಲಕ್ಷಾಂತರ ಭಕ್ತರು ಇಲ್ಲಿ ಆಗಮಿಸುತ್ತಾರೆ. ಭಕ್ತಿ, ಭಾವನೆ ಮತ್ತು ಸಂಸ್ಕೃತಿಯ ಮಹೋತ್ಸವ ನಡೆಯುತ್ತದೆ. ಬಸವಣ್ಣನವರು ಹೇಳಿದ ವಚನಗಳು ಕೇವಲ ಧಾರ್ಮಿಕ ಶ್ಲೋಕಗಳಲ್ಲ, ಅವು ಜೀವನದ ಮಾರ್ಗದರ್ಶಕ ಸತ್ಯಗಳು. ಅವರು ಕಲಿಸಿದ ಧರ್ಮವು ಮಾನವ ಧರ್ಮ, ಕೆಲಸದ ಧರ್ಮ ಮತ್ತು ಪ್ರಾಮಾಣಿಕ ಬದುಕಿನ ಧರ್ಮ. ಅವರ ಸಂದೇಶವು ಸಕಲ ಮಾನವರಿಗೂ ಯಾವುದೇ ಧರ್ಮ, ಜಾತಿ ಅಥವಾ ಭಾಷೆಯ ಸೀಮೆಯಿಲ್ಲದೆ ಪ್ರೇರಣೆಯಾಗಿದೆ. ಅವರ ಜೀವನದ ಸಾರವೆಂದರೆ ನೈತಿಕತೆ, ಸಮಾನತೆ ಮತ್ತು ಸತ್ಯ. ಅವರು ಹೇಳಿದಂತೆ ಮನಸ್ಸು ಶುದ್ಧವಾಗಿದ್ದರೆ ದೇವರು ನಮ್ಮೊಳಗೆ ಇರುತ್ತಾನೆ. ಈ ಮಾತು ಪ್ರತಿಯೊಬ್ಬರಿಗೂ ಧ್ಯಾನದ ಮಂತ್ರವಾಗಬೇಕು.
ಬಸವಣ್ಣನವರ ತತ್ವವನ್ನು ನಾವು ನಮ್ಮ ಜೀವನದಲ್ಲಿ ಅನುಸರಿಸಿದರೆ ಸಮಾಜದಿಂದ ಎಲ್ಲ ರೀತಿಯ ಅಸಮಾನತೆಗಳು ದೂರವಾಗಬಹುದು. ಇಂದಿನ ಯುವ ಪೀಳಿಗೆಗೆ ಬಸವಣ್ಣನವರ ಚಿಂತನೆಗಳು ಅತಿ ಅಗತ್ಯ. ಅವರ ಕಾಯಕ ತತ್ವವು ಕೆಲಸದ ಗೌರವವನ್ನು ಕಲಿಸುತ್ತದೆ. ಅವರು ಹೇಳಿದಂತೆ ಕಾಯಕವೇ ಕೈಲಾಸ, ಅಂದರೆ ನಾವೇ ಮಾಡುವ ಪ್ರಾಮಾಣಿಕ ಕೆಲಸವೇ ದೇವರ ಸೇವೆ. ಅದು ಶಿಕ್ಷಣವಾಗಿರಲಿ, ಕೃಷಿಯಾಗಿರಲಿ ಅಥವಾ ಯಾವುದೇ ಶ್ರಮ, ಎಲ್ಲವೂ ದೇವರ ಸೇವೆಯ ಭಾಗವಾಗಿದೆ. ಬಸವಣ್ಣನವರ ಸಂದೇಶವು ಶಾಶ್ವತ. ಕಾಲ ಬದಲಾಗಬಹುದು, ತಂತ್ರಜ್ಞಾನ ಬದಲಾಗಬಹುದು, ಆದರೆ ಅವರ ತತ್ವವು ಎಂದಿಗೂ ಕಾಲಾತೀತ. ಇಂದಿಗೂ ಲಕ್ಷಾಂತರ ಜನರು ಅವರ ತತ್ವದಂತೆ ಬದುಕಲು ಪ್ರಯತ್ನಿಸುತ್ತಿದ್ದಾರೆ. ಬಸವಣ್ಣನವರ ಧ್ಯೇಯವಾದ ಸಮಾನತೆ, ಭ್ರಾತೃತ್ವ ಮತ್ತು ಪ್ರಾಮಾಣಿಕತೆಯ ಮಾರ್ಗದಲ್ಲಿ ಸಾಗಿದರೆ ಸಮಾಜ ಸುಂದರವಾಗುತ್ತದೆ. ಬಸವಣ್ಣನವರು ನಮ್ಮೆಲ್ಲರಿಗೂ ಸ್ಫೂರ್ತಿ. ಅವರ ಜೀವನ ಒಂದು ಸಂದೇಶ: ಸತ್ಯದ ಮಾರ್ಗದಲ್ಲಿ ನಡೆಯಿರಿ, ದೇವರ ಸೇವೆ ಎಂದರೆ ಮಾನವರ ಸೇವೆ. ಈ ಮಾತುಗಳು ನಮ್ಮ ಜೀವನದ ಬೆಳಕಾಗಲಿ. ಕುಡಲ ಸಂಗಮದ ತೀರದಲ್ಲಿ ನಿಂತು ಬಸವಣ್ಣನವರ ನಾಮವನ್ನು ಉಚ್ಚರಿಸಿದಾಗ ಮನಸ್ಸು ಶಾಂತವಾಗುತ್ತದೆ, ಹೃದಯದಲ್ಲಿ ಭಕ್ತಿ ತುಂಬುತ್ತದೆ. ಈ ಪವಿತ್ರ ನೆಲೆಯು ನಮ್ಮ ಮನಸ್ಸಿಗೆ ಚೈತನ್ಯ ನೀಡುತ್ತದೆ. ಬಸವಣ್ಣನವರು ಎಂದಿಗೂ ಸಾಯಲಿಲ್ಲ. ಅವರು ತಮ್ಮ ವಚನಗಳಲ್ಲಿ, ತಮ್ಮ ತತ್ವಗಳಲ್ಲಿ ಮತ್ತು ನಮ್ಮ ಹೃದಯಗಳಲ್ಲಿ ಸದಾ ಜೀವಂತವಾಗಿದ್ದಾರೆ. ನಮ್ಮ ವಿದ್ಯಾರ್ಥಿ ತಂಡವೂ ಇದೇ ರೀತಿಯಾಗಿ ದೇವಾಲಯಕ್ಕೆ ಭೇಟಿ ನೀಡಿ ಪೂಜೆ ಸಲ್ಲಿಸಿ ಬಳಿಕ ನದಿ ತಟಕ್ಕೆ ತೆರಳಿದೆ. ನದಿಯ ತಟದಲ್ಲಿ ಒಂದು ದೋಣಿ ಚಾಲಕ ನಮ್ಮ ಗಮನ ಸೆಳೆದನು. ಹರಿಯುವ ನದಿಗಳ ಬಗ್ಗೆ ತುಂಬಾ ಆಸಕ್ತಿದಾಯಕ ಮಾಹಿತಿ ನೀಡಿದನು. ಮಲಪ್ರಭಾ ನದಿ ಬೆಳಗಾವಿಯ ಭಾಗದಿಂದ ಹರಿದು ಬರುತ್ತದೆ, ಘಟಪ್ರಭಾ ನದಿ ಮಹಾರಾಷ್ಟ್ರದ ಭಾಗದಿಂದ ಬರುತ್ತದೆ ಮತ್ತು ಈ ಎರಡೂ ಕೂಡಲಸಂಗಮದಲ್ಲಿ ಕೃಷ್ಣಾ ನದಿಯಲ್ಲಿ ಸೇರುತ್ತವೆ. ಈ ತ್ರಿವೇಣಿ ಸಂಗಮದ ದೃಶ್ಯ ಪ್ರಕೃತಿಯ ಅದ್ಭುತ ಕಲೆಯಂತೆ ಕಾಣುತ್ತದೆ. ನದಿಯ ನೀರು ಬಣ್ಣ ಬಣ್ಣಗಳಲ್ಲಿ ಬೆರೆತು ಹರಿಯುವುದನ್ನು ನೋಡುವುದು ಒಂದು ಅಪರೂಪದ ಅನುಭವ. ಈ ಸಮಯದಲ್ಲಿ ಹಕ್ಕಿಗಳ ಕಲರವ, ಗಾಳಿಯ ಸದ್ದು ಮತ್ತು ನೀರಿನ ಮೃದುವಾದ ಶಬ್ದ all create a heavenly atmosphere. ನಂತರ ನಾವು ಎಲ್ಲ ವಿದ್ಯಾರ್ಥಿಗಳು ಸೇರಿ ದೋಣಿ ಸವಾರಿ ಮಾಡಿದೆವು. ದೋಣಿ ನಿಧಾನವಾಗಿ ಹರಿಯುವ ನೀರಿನಲ್ಲಿ ಸಾಗುತ್ತಿತ್ತು. ನಮ್ಮ ಮುಂದೆ ದೇವಾಲಯದ ಪ್ರತಿಬಿಂಬ ನೀರಿನಲ್ಲಿ ತೇಲುತ್ತಿದ್ದಂತೆ ಕಾಣುತ್ತಿತ್ತು.
ಕೃಷ್ಣಾ ನದಿ, ಕೃಷ್ಣಾ ಘಟಪ್ರಭಾ, ಈ ಕಡೆ ಮಲಪ್ರಭಾ ಇದೆ.
ಇದಾ? ಹಾ.
ಆ ಕಡೆ ಅಲ್ಲಿ ಸೇರಿ ಐಕ್ಯ ಸ್ಥಳ ಆಗಿದ್ದು.
ಅದಾ? ಮೂರು ಇರುತ್ತೆ ಅಂತ ಹೇಳ್ತಾರಲ್ಲ?
ಅದೇ ಮೂರು ಅಂದ್ರೆ ಈ ಕಡೆ ಮಲಪ್ರಭಾ ಬರುತ್ತೆ, ಈ ಕಡೆ ಕೃಷ್ಣ ಘಟಪ್ರಭಾ, ಎರಡು ಸೇರಿ ಬಂದಿದೆ ಇದು.
ಹಾ. ಎರಡು ಭಾಗ. Okay okay.
ಎರಡು ಸೇರಿ ಬಂದಿದೆ ಇದು. ಹಾ, ಆಮೇಲೆ ಆ ಕಡೆ ಏನೈತಲ್ಲ, ಅಲ್ಲೇ ಐಕ್ಯ ಮಂಟಪ ಬಸವಣ್ಣವ್ರದ್ದು, ಅಲ್ಲೇ ಆ ಕಡೆ ಮಲಪ್ರಭಾ ನದಿ.
ವಿದ್ಯಾರ್ಥಿಗಳು ಎಲ್ಲರೂ ನದಿಯ ಮಧ್ಯದಲ್ಲಿ ಸಂತೋಷದಿಂದ ಕೂಗಿ ನಗುತ್ತಾ ಪ್ರಕೃತಿಯ ಸೌಂದರ್ಯವನ್ನು ಆನಂದಿಸುತ್ತಿದ್ದರು.
ದೋಣಿ ಚಾಲಕ ದೋಣಿಯನ್ನು ನಿರ್ವಹಿಸುತ್ತಿದ್ದಾಗ ಅವನು ಬಸವಣ್ಣನವರ ಕುರಿತು ಕೆಲವು ಆಸಕ್ತಿದಾಯಕ ಕಥೆಗಳನ್ನು ಹೇಳಿದನು. ಅವನು ಹೇಳಿದಂತೆ ಬಸವಣ್ಣನವರು ತಮ್ಮ ಜೀವನದ ಕೊನೆಯ ದಿನಗಳಲ್ಲಿ ಇಲ್ಲಿಯೇ ಸಮಾಧಿ ಹೊಂದಿದ್ದಾರೆ. ದೇವರ ಸೇವೆ, ಸಮಾನತೆ ಮತ್ತು ಶ್ರದ್ಧೆಯ ಕುರಿತು ಅವರು ಬೋಧಿಸಿದ ಸಂದೇಶಗಳು ಇಂದಿಗೂ ಲಕ್ಷಾಂತರ ಜನರನ್ನು ಪ್ರೇರೇಪಿಸುತ್ತಿವೆ. ದೇವಾಲಯದ ಹತ್ತಿರದಲ್ಲೇ ಬಸವೇಶ್ವರ ಸಮಾಧಿ ಸ್ಥಳವಿದೆ. ಅದು ಶಾಂತ ಮತ್ತು ಆಧ್ಯಾತ್ಮಿಕ ವಾತಾವರಣದಿಂದ ತುಂಬಿದೆ. ಸಮಾಧಿಯ ಸುತ್ತಲೂ ಹೂವಿನ ಸುವಾಸನೆ, ದೀಪಗಳ ಬೆಳಕು ಮತ್ತು ಮಂತ್ರೋಚ್ಚಾರಣೆಯ ಶಬ್ದ ಮನಸ್ಸಿಗೆ ಆನಂದವನ್ನು ನೀಡುತ್ತವೆ. ಈ ಸ್ಥಳದಲ್ಲಿ ನಿಂತು ಎಲ್ಲ ವಿದ್ಯಾರ್ಥಿಗಳು ತಮಗೆ ತಮಗೆ ಪ್ರಾರ್ಥನೆ ಸಲ್ಲಿಸಿದರು. ದೇವರ ಸನ್ನಿಧಿಯಲ್ಲಿರುವಂಥ ಅನುಭವ ನಮ್ಮೆಲ್ಲರಿಗೂ ಆಗಿತ್ತು. ನದಿಯ ತಟದಲ್ಲಿ ತಂಪಾದ ಗಾಳಿ ಬೀಸುತ್ತಿದ್ದಾಗ ನಾವು ಎಲ್ಲರೂ ಒಂದು ಕ್ಷಣ ಮೌನವಾಗಿ ಪ್ರಕೃತಿಯ ಸೌಂದರ್ಯವನ್ನು ಗಮನಿಸಿದ್ದೆವು. ಈ ಕ್ಷಣವು ಜೀವನದಲ್ಲಿ ಮರೆಯಲಾಗದ ನೆನಪಾಗಿ ಉಳಿಯಿತು. ಕುಡಲ ಸಂಗಮದ ಸುತ್ತಮುತ್ತಲಿನ ಪ್ರದೇಶವು ಹಸಿರಿನಿಂದ ಆವರಿಸಿದೆ. ದೂರದಲ್ಲಿ ಕಾಣುವ ಪರ್ವತಗಳು, ಹೊಳೆಯುವ ಸೂರ್ಯನ ಕಿರಣಗಳು ಮತ್ತು ನದಿಯ ತಟದ ಹೂವುಗಳ ದೃಶ್ಯ.
ಫೆಬ್ರವರಿ ಕಡಿಮೆ ಆಗ್ತದೆ. ಈಗ ಇದು ಇದ್ರ ಆಗಸ್ಟ್ಲಿಂತ ಕಂಟಿನ್ಯೂ ಇಷ್ಟ ಇರ್ತದೆ.
ಅದೇ ಮಳೆಗಾಲದಲ್ಲಿ ಹೀಗೆ ಇರುತ್ತೆ, ಬೇಸಿಗೆಗಾಲ ಸ್ವಲ್ಪ
ಹಾ, ಬೇಸಿಗೆ ಫೆಬ್ರವರಿಗೆ ಕ್ಲೋಸ್ ಆಗಿತ್ತು.
ಆಗಿತ್ತು. ಅಷ್ಟು ಹೈಟ್ ಆಗ್ತಾ ಇತ್ತಾ?
ಅಷ್ಟು ಹೈಟ್ ಬಂದಿತ್ತು ನೀರು, ಲಾಕ್ ಆಗಿತ್ತು.
ದೇವಸ್ಥಾನ ಲಾಕ್ ಆಗ್ಬಿಡುತ್ತಾ ನೀರು ಹೋದ್ರೆ? ಹಾಂ.
ದೇವಸ್ಥಾನ ಒಳಗಡೆ ಹೋಗಿತ್ತು ನೀರು. ನಮ್ಮ ಒಂದು ಎರಡು ಎರಡು ಮೂರು ಆಳು ಒಳಗಡೆ ಇತ್ತು ನೀರು.
ಐಕ್ಯ ಮಂಟಪ ಎಲ್ಲ ಮುಚ್ಕೊಬಿಡುತ್ತೆ. ಓ,
ಒಂದು ವಾರ ಎಲ್ಲ ಬಂದು ಕ್ಲೋಸ್ ಆಗಿತ್ತು.
ಐಕ್ಯ ಮಂಟಪ ಒಳಗಡೆನೆ ನೀರು ಹೋಗ್ಬಿಡುತ್ತಾ?
ಹೌದು,
ಫುಲ್ ಅಷ್ಟು ಹೈಟ್ ಹೋಗುತ್ತೆ ನೀರಂತ, ಅಷ್ಟು ಹೈಟ್ ಹೋಗುತ್ತೆ ನೀರು.
ಹಾಂ ಹಾಂ
ಅಷ್ಟು ಬರಲ್ಲ ಸರ, ನಡ ಈ ಮಧ್ಯದೊಳಗೆ ಬರ್ತಾರೆ.
ಹಾಂ
ಅಲ್ಲಿ ಒಂದು ಮುಕ್ಕಾಲಲ್ಲಿ ಮಾರ್ಕ್ ಇದೆ ನೋಡಿ, ಅಲ್ಲಿ ತನಕ ಹತ್ತುತ್ತೆ ನೀರು.
ಹಾ, ಅಲ್ಲಿ ತನಕ ಬರ್ತದೆ.
ಹಾಂ. ಯಾವಾಗೂ ಅದು ದೇವಸ್ಥಾನದ ಒಳಗಡೆ ನೀರು ಹೋಗಿಲ್ಲ?
ಇಲ್ಲ, ಹೌದು.
ಹೋಗಿಲ್ಲ ಅಲ್ಲ?
ಇಲ್ಲಿ ಒಳಗಡೆ ಏನು ಎಂಟ್ರೆನ್ಸ್ ಮೇನ್ ಮೇನ್ ದೇವಸ್ಥಾನ ಇದಲ್ಲ ಸಂಗಮೇಶ್ವರದ, ಅಲ್ಲೆಲ್ಲ ಬಂದಾಗಿದೆ.
ಹಾಂ ಹಾಂ ಹಾಂ
ಇದೇ ನೋಡಿ ಸರ್, ಇದು ಇದು ಮಲಪ್ರಭಾ ನದಿ ಇದು.
ಹಾಂ.
ಇದು ಆಮೇಲೆ ಇದು ಎರಡು ಕೃಷ್ಣ ಘಟಪ್ರಭಾ ಎರಡು ಸೇರಿ ಒಂದೇ ಕೃಷ್ಣ ಆಗಿದೆ ರೀ ಕೆಳಗಡೆ. ಅಲ್ಲೇ ಬಸವಸಾಗರ್ ಅಂತೇಳಿ ನಾರಾಯಣಪುರ ಡ್ಯಾಮ್ ಐತಿ, ಆ ಕಡೆ ಹೋಗಿತ್ತು.
ಘಟಪ್ರಭಾ, ಕೃಷ್ಣ, ಮಲಪ್ರಭಾ.
ಮಲಪ್ರಭಾ ಭಾಷೆ ಇಲ್ಲೇ ಇದೆ.
ಹಾಂ,
ತ್ರಿವೇಣಿ ಸಂಗಮ ಅಂತೇಳಿ ಅಲ್ಲೇ ಬರೋದು.
ಇದು ಅಕ್ಕ ಮಹಾದೇವಮ್ಮರ್ದು ಇಲ್ಲಿ ಯಾವುದು ದೇವಸ್ಥಾನ ಇಲ್ಲ ಬಸವಣ್ಣ?
ಅಕ್ಕ ಮಹಾದೇವಿ ಅಲ್ಲಿ ಶ್ರೀಶೈಲ ಬರುತ್ತೆ.
ಬಸವಣ್ಣ ಇಲ್ಲಿ.
ಹಾಂ.
ಇಲ್ಲಿ ಬರೀ ಬಸವಣ್ಣವ್ರು ಅಷ್ಟೇ.
ಬಸವಣ್ಣ, ಕೂಡಲ ಸಂಗಮ ಬಸವಣ್ಣ.
ಆ ಕಡೆ ಏನಿದೆ ಅಲ್ರಿ, ಅಲ್ಲಿ ಕಾಣುತ್ತಲ್ಲ ಇದೇ ತರ ಅದೆಲ್ಲ, ಅಲ್ಲಿ ನೀಲಾಂಬಿಕೆ ಅಂದ್ರೆ ಬಸವಣ್ಣವರ ಧರ್ಮಪತ್ನಿ ಅವರು ಅಲ್ಲಿ.
ಹಾಂ. ಹಾಂ, ಬಸವಣ್ಣವ್ರಿಗೆ ಎರಡು ವೈಫ್ ಅಲ್ವಾ, ನೀಲಾಂಬಿಕೆ ಮತ್ತು?
ಹಾ, ಗಂಗಾಂಬಿಕೆ ಅವರು ನೀಲಾಂಬಿಕೆ ಇದು ರೀ ಅದು.
ಹಾಂ. ಹಾಂ.
ಹಾ, ಧರ್ಮಪತ್ನಿ ಅದು.
ಧರ್ಮಪತ್ನಿ.
ಇದೇ ಸೇಮ ಐತ್ರಿ ಅಲ್ಲಿ.
ಹಾ.
ಈಗೇನು ಹೋಗಿದ್ರಲ್ಲ ಇಲ್ಲಿ ಕೆಳಗಡೆ ಸೇಮ್.
ಕುಡಲಸಂಗಮವು ಕೇವಲ ಮೂರು ನದಿಗಳ ಸಂಗಮ ಸ್ಥಳವಲ್ಲ, ಅದು ಭಕ್ತಿ, ಪ್ರಕೃತಿ ಮತ್ತು ಮಾನವೀಯತೆಯ ಸಂಗಮವೂ ಹೌದು. ಇಲ್ಲಿ ನದಿಗಳು ಒಂದಾಗಿ ಹೇಗೆ ಹರಿಯುತ್ತವೋ ಹಾಗೆಯೇ ಜನರ ಹೃದಯಗಳು ಸಹ ಶಾಂತಿಯ ಮತ್ತು ಏಕತೆಯ ಭಾವದಲ್ಲಿ ಒಂದಾಗುತ್ತವೆ. ಬಸವಣ್ಣನವರ ತತ್ವ ಮತ್ತು ಈ ಪವಿತ್ರ ನೆಲೆಯ ಶಾಂತ ವಾತಾವರಣವು ಮನಸ್ಸಿಗೆ ಆಳವಾದ ಪ್ರೇರಣೆಯನ್ನು ನೀಡುತ್ತದೆ. ಇಲ್ಲಿ ಬಂದವರು ತಮ್ಮ ಜೀವನದ ಚಿಂತೆಗಳನ್ನು ಮರೆತು ಆತ್ಮಶಾಂತಿಯನ್ನು ಅನುಭವಿಸುತ್ತಾರೆ. ಕುಡಲಸಂಗಮದ ನದಿತಟದ ತಂಪಾದ ಗಾಳಿ, ದೇವಾಲಯದ ಗಂಟೆಯ ಧ್ವನಿ ಮತ್ತು ಭಕ್ತರ ಪ್ರಾರ್ಥನೆಯ ಶಬ್ದಗಳು ಒಟ್ಟುಗೂಡಿ ಮನಸ್ಸಿಗೆ ಭಕ್ತಿ ತುಂಬುವ ವಾತಾವರಣವನ್ನು ಸೃಷ್ಟಿಸುತ್ತವೆ. ಈ ಸ್ಥಳವು ನಮಗೆ ಕಲಿಸುತ್ತದೆ, ದೇವರನ್ನು ದೂರ ಹುಡುಕಬೇಕಾಗಿಲ್ಲ, ದೇವರು ಪ್ರಕೃತಿಯಲ್ಲಿಯೂ ಕೆಲಸದಲ್ಲಿಯೂ ನಮ್ಮ ಮನಸ್ಸಿನೊಳಗೆಯೂ ಇದ್ದಾನೆ. ಕುಡಲಸಂಗಮವು ಆಧ್ಯಾತ್ಮಿಕ ಶಕ್ತಿ, ಸೌಂದರ್ಯ ಮತ್ತು ಪ್ರೇರಣೆಯ ಜೀವಂತ ಸಂಕೇತವಾಗಿದೆ. ಈ ಪವಿತ್ರ ನೆಲೆಗೆ ಭೇಟಿ ನೀಡುವುದು ಕೇವಲ ಒಂದು ಪ್ರವಾಸವಲ್ಲ, ಅದು ಆತ್ಮಯಾನದ ಆರಂಭವಾಗಿದೆ. ಇಲ್ಲಿ ನಾವು ಕಂಡ ದೃಶ್ಯಗಳು, ಕೇಳಿದ ಕಥೆಗಳು ಮತ್ತು ಅನುಭವಿಸಿದ ಶಾಂತಿ ನಮ್ಮ ಮನಸ್ಸಿನಲ್ಲಿ ಶಾಶ್ವತವಾಗಿ ಉಳಿಯುತ್ತವೆ. ಕುಡಲ ಸಂಗಮ ನಿಜವಾಗಿ ದೇವರ ಸಾನ್ನಿಧ್ಯವನ್ನು ತೋರಿಸುವ ನೆಲೆಯಾಗಿದೆ. ಇಲ್ಲಿ ಪ್ರತಿಯೊಂದು ಹನಿ ನೀರಿನಲ್ಲಿಯೂ ಭಕ್ತಿ ಹರಿಯುತ್ತದೆ, ಪ್ರತಿಯೊಂದು ಗಾಳಿಯ ಚುಮುಕಿನಲ್ಲಿ ಶಾಂತಿ ತುಂಬಿರುತ್ತದೆ, ಪ್ರತಿಯೊಂದು ಹೃದಯದಲ್ಲೂ ಭಕ್ತಿಯ ಹೂವು ಅರಳುತ್ತದೆ. ಕುಡಲ ಸಂಗಮ ಭಕ್ತಿಯ ತೀರ್ಥ, ಪ್ರಕೃತಿಯ ದೇವಾಲಯ, ಶಾಂತಿಯ ನೆಲೆ.